ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಸೀತೆಯು ರಾವಣನನ್ನು ಕಣ್ಣೆತ್ತಿಯೂ ನೋಡದೆ ನಡುವೆ ಒಂದು ಹುಲ್ಲುಕಡ್ಡಿಯನ್ನಿಟ್ಟು ಅದರೊಡನೆ ಮಾತಾಡುವ ನೆವದಿಂದ ರಾವಣನಿಗೆ ಪ್ರತ್ಯುತ್ತರವನ್ನು ಹೇಳಿ ಅವನಿಗೆ ಕೆಲವು ಬುದ್ಧಿವಾದಗಳನ್ನು ಹೇಳಿದುದು ಎಂಬ ಇಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ಸೀತೆಗೆ ಅಪಾರವಾದ ಪ್ರಲೋಭನೆಗಳನ್ನು ತೋರಿಸುತ್ತಾ ತಾನು ಜಗದೇಕ ವೀರನು ಎಂಬಂತೆ ಪ್ರತಿಬಿಂಬಿಸುತ್ತಾ ತನ್ನಲ್ಲಿರುವ ಸಮಸ್ತ ಐಶ್ವರ್ಯ ಆಸ್ತಿ ಇದೆಲ್ಲವನ್ನು ಸೀತೆಗೆ ನೀಡುವುದಾಗಿ ಹೇಳುತ್ತಾನೆ. ಆದರೆ ಆ ಎಲ್ಲ ಪ್ರಾಕೃತಿಕ ಐಶ್ವರ್ಯ ಆಸ್ತಿ ಎಲ್ಲವೂ ಕೇವಲ ಒಂದು ತೃಣ ಹುಲ್ಲು ಕಡ್ಡಿಗೆ ಸಮಾನವೆಂದು ಹೇಳುತ್ತಾ, ನೀನೂ ಸಹ ಆ ಹುಲ್ಲು ಕಡ್ಡಿಗೆ ಸಮಾನವಾಗಿದ್ದು ರಾಮನ ದೃಷ್ಟಿ ಬಿದ್ದೊಡನೆ ಸುಟ್ಟು ಹೋಗುವೆ ಎಂಬ ಭಾವದಲ್ಲಿ ಸೀತೆ ರಾವಣನೊಡನೆ ಮಾತನಾಡುತ್ತಿರುವಳು. ಘೋರ ರೂಪಿಯಾದ ಆ ರಾಕ್ಷಸನ ಮಾತನ್ನು ಕೇಳಿ ಸೀತೆಯು ಪರಮ ದುಃಖಿತೆಯಾಗಿ ಬಹಳ ಸಂಕಟದೊಡನೆ ಮೆಲ್ಲಗೆ ದೀನಸ್ವರದಿಂದ ಅವನಿಗೆ ಪ್ರತ್ಯುತ್ತರವನ್ನು ಹೇಳತೊಡಗಿದಳು. ಅವಳಿಗಾದರೂ ಆಗ ತಡೆಯಲಾರದ ದುಃಖವು ಉಕ್ಕಿ ಬರುತ್ತಿತ್ತು. ಧಾರೆ ಧಾರೆಯಾಗಿ ಕಣ್ಣೀರು ಸುರಿಯುತ್ತಿತ್ತು. ಆ ಸಂಕಟವನ್ನು ತಡೆಯಲಾರದೆ ಗಡಗಡನೆ ನಡುಗುತ್ತಿದ್ದಳು. ಹೀಗೆ ಶೋಚನೀಯಾವಸ್ಥೆಯನ್ನು ಹೊಂದಿದ ಮಹಾಪತಿವ್ರತೆಯಾದ ಆ ಸೀತೆಯು ಮನಸ್ಸಿನಲ್ಲಿ ತನ್ನ ಪತಿಯಾದ ರಾಮನನ್ನೇ ಧ್ಯಾನಿಸುತ್ತಾ ನೀಚನಾದ ಆ ರಾವಣನೊಡನೆ ಮುಖ ಕೊಟ್ಟು ಮಾತಾಡುವುದಕ್ಕೂ ಹೇಸಿದವಳಾಗಿ ನಡುವೆ ಒಂದು ಹುಲ್ಲು ಕಡ್ಡಿಯನ್ನಿಟ್ಟು ಅದರೊಡನೆ ಮಾತಾಡುವ ನೆವದಿಂದ ಆ ರಾಕ್ಷಸನಿಗೆ ಉತ್ತರವನ್ನು ಕೊಡುವಳು. ಆಗಲೂ ತನ್ನ ಸ್ವಾಭಾವಿಕವಾದ ಮುಖವಿಕಾರವನ್ನು ಬಿಡದೆ ಬಹಳ ಮೃದುವಾಕ್ಯದಿಂದಲೇ, ರಾವಣ, ಈ ದುರಾಲೋಚನೆಯನ್ನು ಬಿಡು. ಈಗ ನಿನಗೆ ನನ್ನಲ್ಲಿ ಹುಟ್ಟಿರುವ ಮೋಹವನ್ನೇ ನಿನ್ನ ಸ್ವಪತ್ನಿಯರಲ್ಲಿ ತೋರಿಸು. ಪಾಪಿಯು ಮೋಕ್ಷಸಿದ್ಧಿಯನ್ನು ಕೋರುವಂತೆ ನೀನು ನನ್ನನ್ನು ಕೋರುವುದು ಸರ್ವಥಾ ಯುಕ್ತವಲ್ಲ. ಉತ್ತಮ ಕುಲದಲ್ಲಿ ಹುಟ್ಟಿ ಅದಕ್ಕಿಂತಲೂ ಪವಿತ್ರವಾದ ಮತ್ತೊಂದು ಕುಲವನ್ನು ಸೇರಿ ಒಬ್ಬನೇ ಪತಿ ಎಂಬ ಮಹಾವ್ರತವನ್ನು ಹಿಡಿದಿರುವ ನಾನು ಲೋಕನಿಂದಿತವಾದ ಕಾರ್ಯಕ್ಕೆ ಪ್ರಯತ್ನಿಸುವೆನೆ? ಎಂದಿಗೂ ಇಲ್ಲ ಎಂದು ಹೇಳಿ ಯಶಸ್ವಿನಿಯಾದ ಆ ವಿದೇಹ ಪುತ್ರಿಯು ತಿರುಗಿ ಆ ರಾವಣನನ್ನು ಕುರಿತು ತಿರಸ್ಕಾರದೊಡನೆ ಕೆಲವು ಮಾತುಗಳನ್ನು ಆಡುವಳು. ಎಲೆ ನಿಶಾಚರ, ಎಂದಿಗೂ ನಾನು ನಿನಗೆ ಭಾರ್ಯೆಯಲ್ಲ. ನನಗೆ ಬೇರೆ ಪತಿ ಇರುವನು. ನಾನು ಅವನನ್ನೇ ವ್ರತವಾಗಿ ಉಳ್ಳವಳು. ನಿನಗೆ ಈ ದುರ್ಬುದ್ಧಿ ಏಕೆ?
ಸತ್ಪುರುಷರ ಧರ್ಮದಲ್ಲಿ ದೃಷ್ಟಿಯಿಟ್ಟು ನೀನು ಅವರ ಧರ್ಮವನ್ನೇ ಅನುಸರಿಸು. ನಿನ್ನ ಪತ್ನಿಯರನ್ನು ನೀನು ಪರಪುರುಷರಿಂದ ರಕ್ಷಿಸಿಕೊಳ್ಳುವಂತೆ ಇತರರ ಪತ್ನಿಯರನ್ನು ನೋಡಬೇಡವೇ? ನಿನ್ನ ಸ್ವಪತ್ನಿಯರಲ್ಲಿ ನೀನು ರಮಿಸು. ಸ್ವಪತ್ನಿಯರಲ್ಲಿ ತೃಪ್ತಿ ಪಡದೆ ಚಪಲನಾಗಿ ಧೂರ್ತನಾಗಿ ಇಂದ್ರಿಯಗಳನ್ನು ತಡೆಯಲಾರದ ಮನುಷ್ಯನಿಗೆ ಎಂದಿಗೂ ಕೇಡು ತಪ್ಪದು. ಪರಸ್ತ್ರೀ ಸಂಬಂಧವು ಸುಮ್ಮನೆ ಹೋಗುವುದೆಂದು ಎಣಿಸಬೇಡ. ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನೆಲ್ಲ ಹಾಳು ಮಾಡುವುದು. ರಾವಣ, ಇಷ್ಟು ವಿಶಾಲವಾದ ಈ ನಿನ್ನ ದೇಶದಲ್ಲಿ ನಿನಗೆ ತಕ್ಕ ಬುದ್ಧಿವಾದವನ್ನು ಹೇಳುವ ಸಾಧುಗಳು ಯಾರೊಬ್ಬರಾದರೂ ಇಲ್ಲವೇನು? ಅಥವಾ ಇದ್ದರೂ ನೀನು ಅವರ ಮಾತನ್ನು ಮೀರಿ ನಡೆಯುತ್ತಿರುವೆಯೋ? ನಿನ್ನ ಬುದ್ಧಿಯೇ ಈಗ ವಿಪರೀತವಾಗಿರುವುದೇನೋ ನಿಜವು. ನಿನ್ನ ಕೆಟ್ಟ ನಡತೆಯೇ ನಿನ್ನ ಬುದ್ಧಿಯು ಕೆಟ್ಟಿರುವುದು ಎಂಬುದನ್ನು ಚೆನ್ನಾಗಿ ಸೂಚಿಸುತ್ತಿರುವುದು. ಎಲ್ಲೆಲ್ಲಿಯೂ ಸಾಧುಗಳುಂಟು. ಈಗ ಅವರು ಹೇಳುವ ಪಥ್ಯವಾಕ್ಯಗಳೊಂದು ನಿನಗೆ ಕಿವಿಗೇರುವುದಿಲ್ಲ. ನೀನೊಬ್ಬನು ಕೆಡುವುದಲ್ಲದೆ ಇಲ್ಲಿನ ಸಮಸ್ತ ರಾಕ್ಷಸರನ್ನು ನಿರ್ಮೂಲ ಮಾಡಿಸುವುದಕ್ಕಾಗಿಯೇ ನಿನಗೆ ಈ ವಿಪರೀತ ಬುದ್ಧಿಯು ಹುಟ್ಟಿರುವುದು. ನೀನು ಇಲ್ಲಿನ ರಾಕ್ಷಸರಲ್ಲಿ ತೋರಿಸುತ್ತಿರುವ ಪ್ರೇಮವೆಲ್ಲವೂ ನಿಜವಾದುದಲ್ಲವೆಂದು, ಅವರನ್ನು ಕೊಲ್ಲಿಸುವುದಕ್ಕಾಗಿಯೇ ನಿನ್ನ ಪ್ರಯತ್ನವೆಂದು ಹೇಳಬೇಕಾಗಿದೆ. ನಿನ್ನಂತೆ ಬುದ್ಧಿಗೆಟ್ಟು ನ್ಯಾಯ ತಪ್ಪಿ ನಡೆಯುವ ರಾಜನ ಕೈಗೆ ಸಿಕ್ಕಿದ ಮೇಲೆ ಯಾವ ರಾಷ್ಟ್ರಗಳಾಗಲಿ ಯಾವ ಪಟ್ಟಣಗಳಾಗಲಿ ಎಷ್ಟೇ ಧನ ಕನಕ ಸಮೃದ್ಧಿಯುಳ್ಳವುಗಳಾಗಿದ್ದರೂ ಕ್ಷಣ ಮಾತ್ರದಲ್ಲಿ ನಾಶ ಹೊಂದುವವು. ಈ ನಿನ್ನ ಲಂಕಾ ರಾಜ್ಯವು ಎಷ್ಟು ರತ್ನ ಸಮೃದ್ಧಿಯುಳ್ಳದ್ದಾಗಿದ್ದರೇನು, ನಿನ್ನ ದೋಷದಿಂದ ಇನ್ನು ಬಹುಶೀಘ್ರದಲ್ಲಿಯೇ ನಾಶ ಹೊಂದುವುದು. ಎಲೆ ರಾವಣ, ದೂರದೃಷ್ಟಿಯಿಲ್ಲದೆ ತನ್ನ ತಪ್ಪಿನಿಂದಲೇ ತಾನು ಕೆಡುವವನನ್ನು ನೋಡಿ ಸಮಸ್ತ ಭೂತಗಳು ಸಂತೋಷಿಸುವವೇ ಹೊರತು ಅವನಿಗಾಗಿ ಯಾವ ಪ್ರಾಣಿಯೂ ಪಶ್ಚಾತ್ತಾಪ ಪಡುವುದಿಲ್ಲ. ಲೋಕದಲ್ಲಿ ನಿನ್ನಿಂದ ತಿರಸ್ಕೃತರಾದವರೆಷ್ಟೋ ಮಂದಿಯುಂಟು. ಪಾಪಿಯಾದ ನಿನಗೆ ಮುಂದೆ ಯಾವುದಾದರೂ ವ್ಯಸನವು ಪ್ರಾಪ್ತವಾದಾಗ ಅವರೆಲ್ಲರೂ ನಿನ್ನನ್ನು ನೋಡಿ ದೈವವು ಆ ನೀಚನಿಗೆ ತಕ್ಕ ಫಲವನ್ನು ತೋರಿಸಿತು ಎಂದು ಸಂತೋಷ ಪಡುವರಲ್ಲವೇ? ಎಲೆ ರಾಕ್ಷಸನೇ, ನನಗೆ ನೀನು ಬೇಕಾದ ಭೋಗ ಸಾಮಗ್ರಿಗಳನ್ನು ಕೊಡುವೆನೆಂದು ಹೇಳಿದೆಯಲ್ಲವೇ? ನಿನ್ನ ಐಶ್ವರ್ಯಕ್ಕಾಗಲಿ ನಿನ್ನ ಅಧಿಕಾರಕ್ಕಾಗಲಿ ನಾನು ಮರುಳಾಗುವವಳಲ್ಲ. ಸೂರ್ಯನಿಗೆ ಪ್ರಭೆಯು ಹೇಗೋ ಹಾಗೆ ನಾನು ರಘುವಂಶವರ್ಧಕನಾದ ಆ ರಾಮನಿಗೆ ನಿತ್ಯಾನಪಾಯಿನಿ ಎಂದು ತಿಳಿ. ಸರ್ವಲೋಕನಾಥನಾದ ಆ ರಾಮನ ಬಲದ ಭುಜದ ಮೇಲೆ ತಲೆಯಿಟ್ಟು ಮಲಗುತ್ತಿದ್ದ ನಾನು ನಿನ್ನಂತೆ ಕ್ಷುದ್ರನಾದ ಬೇರೊಬ್ಬನ ಭುಜದ ಮೇಲೆ ಮಲಗುವೆನೆ? ವೃತಸ್ನಾತನಾಗಿ ಮಹಾಧೀಮಂತನೆನಿಸಿಕೊಂಡ ಆತ್ಮಜ್ಞಾನಿಗೆ ವಿದ್ಯೆಯು ಹೇಗೋ ಹಾಗೆ ನಾನು ಭೂನಾಥನಾದ ಆ ರಾಮನೊಡನೆಯೇ ಇರಬೇಕಾದ ಭಾರ್ಯೆಯು. ರಾವಣ, ಒಳ್ಳೆಯದು, ಈಗಲೂ ಚಿಂತೆಯಿಲ್ಲ. ಕಾಡಿನಲ್ಲಿ ಗುಂಪನ್ನಗಲಿ ಬಂದಿರುವ ಹೆಣ್ಣಾನೆಯ ಬಳಿಗೆ ಗಂಡಾನೆಯನ್ನು ತಂದು ಸೇರಿಸುವಂತೆ ದುಃಖಿತೆಯಾದ ಈ ನನ್ನೊಡನೆ ಆ ರಾಮನನ್ನು ಕರೆತಂದು ಸೇರಿಸಿಬಿಡು. ಎಲೆ ರಾಕ್ಷಸ, ನೀನು ಲಂಕೆಯಲ್ಲಿ ಇನ್ನೂ ಸ್ಥಿರವಾಗಿ ನಿಲ್ಲಬೇಕೆಂದಿದ್ದರೆ, ಭಯಂಕರವಾದ ಕೊಲೆಗೀಡಾಗಬಾರದೆಂಬ ಕೋರಿಕೆಯಾದರೂ ನಿನಗಿದ್ದರೆ, ಪುರುಷ ಶ್ರೇಷ್ಠನಾದ ಆ ರಾಮನೊಡನೆ ಈಗಲೂ ಮೈತ್ರಿಯನ್ನು ಬೆಳೆಸು. ನೀನು ಇಷ್ಟು ಮಹಾ ಅಪರಾಧಿಯಾಗಿದ್ದರೂ ಅವನು ನಿನ್ನನ್ನು ರಕ್ಷಿಸುವನು. ಅವನು ಸಮಸ್ತ ಧರ್ಮ ಸೂಕ್ಷ್ಮಗಳನ್ನು ಬಲ್ಲವನು, ಮೊರೆಹೊಕ್ಕವರಲ್ಲಿ ವಾತ್ಸಲ್ಯವುಳ್ಳವನು. ಇದನ್ನು ಲೋಕವೆಲ್ಲವೂ ಬಲ್ಲದು. ನಿನಗೆ ಇನ್ನೂ ಬದುಕಿರಬೇಕೆಂಬ ಆಸೆ ಇದ್ದರೆ ಶರಣಾಗತ ವತ್ಸಲನಾದ ಆ ರಾಮನೊಡನೆಯೇ ಸ್ನೇಹವನ್ನು ಮಾಡು. ಅವನೊಡನೆ ಮನ್ನಣೆಯನ್ನು ಬೇಡಿ ಅವನನ್ನು ಪ್ರಸನ್ನನನ್ನಾಗಿ ಮಾಡುವುದಕ್ಕೆ ಪ್ರಯತ್ನಿಸು. ನಾನು ನಿನಗಾಗಿ ಅವನನ್ನು ಪ್ರಾರ್ಥಿಸಿಕೊಳ್ಳುವೆನು. ಅವನು ಆಶ್ರಿತ ವತ್ಸಲನಾದುದರಿಂದ ತಪ್ಪದೆ ನಿನ್ನನ್ನು ಮನ್ನಿಸಿಬಿಡುವನು. ಈಗಲೂ ನೀನು ಅವನಲ್ಲಿ ಮೊರೆಹೊಕ್ಕು. ಶುದ್ಧವಾದ ಮನಸ್ಸಿನಿಂದ ನನ್ನನ್ನು ಆ ರಾಮನ ಪಾದಕ್ಕೆ ಒಪ್ಪಿಸಿಬಿಡು. ಇದರಿಂದ ನಿನಗೆ ಶ್ರೇಯಸ್ಸುಂಟು. ಇದನ್ನು ಬಿಟ್ಟು ನೀನು ಬೇರೆ ಮಾರ್ಗವನ್ನು ಅವಲಂಬಿಸಿದರೆ ಎಂದಿಗೂ ನಿನಗೆ ರಾಮನಿಂದ ವಧವು ತಪ್ಪದು. ಒಂದು ವೇಳೆ ಇಂದ್ರನು ಪ್ರಯೋಗಿಸಿದ ವಜ್ರಾಯುಧವಾದರೂ ನಿನ್ನಲ್ಲಿ ತಪ್ಪಿ ಹೋಗಬಹುದು. ಯಮನ ಕೈಗೆ ಸಿಕ್ಕಿಯಾದರೂ ನೀನು ಬಿಡಿಸಿಕೊಂಡು ಬರಬಹುದು. ಲೋಕನಾಥನಾದ ಆ ರಾಮನು ಮಾತ್ರ ಕುಪಿತನಾದ ಮೇಲೆ ನಿನ್ನಂತಹ ದುಷ್ಟಾತ್ಮನನ್ನು ಎಷ್ಟು ಮಾತ್ರವೂ ಕೊಲ್ಲದೆ ಬಿಡನು. ನೀನು ಇನ್ನು ಬಹುಶೀಘ್ರದಲ್ಲಿಯೇ ಇಂದ್ರನಿಂದ ಪ್ರಯೋಗಿಸಲ್ಪಟ್ಟ ವಜ್ರಾಯುಧ ಧ್ವನಿಯಂತಿರುವ ಆ ರಾಮನ ಧನುಷ್ ಹಂಕಾರವನ್ನು ಕೇಳಬೇಕಾಗುವುದು. ಎಲೆ ರಾವಣ, ಇನ್ನು ಸ್ವಲ್ಪ ಕಾಲದಲ್ಲಿಯೇ ರಾಮಲಕ್ಷ್ಮಣರ ನಾಮಾಂಕಿತಗಳಾದ ದೃಢವಾದ ಗಿಣ್ಣುಗಳುಳ್ಳ ತೀಕ್ಷ್ಣ ಬಾಣಗಳು ಉರಿಯನ್ನು ಕಕ್ಕುವ ಹಾವುಗಳಂತೆ ಈ ಲಂಕೆಯಲ್ಲಿ ಬೀಳುವವು. ಗರಿಗಳುಳ್ಳ ಆ ಬಾಣಗಳೇ ಈ ಲಂಕೆಯಲ್ಲಿರುವ ಸಮಸ್ತ ರಾಕ್ಷಸರನ್ನು ಕೊಂದು ಈ ಪಟ್ಟಣದಲ್ಲಿ ಎಡಬಿಡದೆ ತುಂಬಿ ಹೋಗುವವು. ರಾಕ್ಷಸ, ರಾಮನೆಂಬ ಆ ಮಹಾ ಗರುತ್ಮಂತನು ಇಲ್ಲಿನ ರಾಕ್ಷಸರೆಂಬ ಸರ್ಪಗಳೆಲ್ಲವನ್ನು ಗರುಡನು ಹಾವುಗಳನ್ನೆತ್ತುವಂತೆ ವೇಗದಿಂದೆತ್ತುವನೆಂದು ತಿಳಿ. ಪೂರ್ವದಲ್ಲಿ ವಿಷ್ಣುವು ತನ್ನ ಮೂರಡಿಗಳಿಂದಲೇ ರಾಕ್ಷಸರ ಕೈಗೆ ಸಿಕ್ಕಿದ್ದ ತ್ರೈಲೋಕ್ಯ ಲಕ್ಷ್ಮಿಯನ್ನು ಸಾಧಿಸಿ ತಂದಂತೆ ನನ್ನ ಪತಿಯಾದ ರಾಮನು ಶೀಘ್ರದಲ್ಲಿಯೇ ನನ್ನನ್ನು ಬಿಡಿಸಿಕೊಂಡು ಹೋಗುವುದರಲ್ಲಿ ಸಂದೇಹವಿಲ್ಲ. ಎಲೆ ರಾವಣ, ಜನಸ್ಥಾನದಲ್ಲಿ ಅನೇಕ ರಾಕ್ಷಸ ಸೈನ್ಯವು ಹತವಾದುದನ್ನು ಕಂಡು ಆ ಭಯಕ್ಕಾಗಿ ನೀನು ರಾಮನಿಗೆ ಎದಿರಾಗಿ ನಿಲ್ಲಲಾರದೆ ಪುರುಷ ಸಿಂಹನಾದ ಆ ಅಣ್ಣ ತಮ್ಮಂದಿರಿಬ್ಬರು ಇಲ್ಲದ ಕಾಲದಲ್ಲಿ ನಮ್ಮ ಆಶ್ರಮವನ್ನು ಪ್ರವೇಶಿಸಿ ಕಳ್ಳತನದಿಂದ ನನ್ನನ್ನು ಇಲ್ಲಿಗೆ ತಂದೆಯಲ್ಲವೇ? ಆಗ ರಾಮಲಕ್ಷ್ಮಣರ ವಾಸನೆಯಾದರೂ ನಿನಗೆ ತಿಳಿದಿದ್ದರೆ ಹೆಬ್ಬುಲಿಯ ವಾಸನೆಯನ್ನು ಕಂಡ ನಾಯಿಯಂತೆ ನೀನು ಅವರ ಮುಂದೆ ನಿಮಿಷ ಮಾತ್ರವೂ ನಿಂತಿರಲಾರೆ. ನೀನು ಮೊದಲೇ ದುರ್ಬಲನು, ಇದರ ಮೇಲೆ ಭೀರು ಸ್ವಭಾವವುಳ್ಳವನು. ಅಂತಹ ನಿನಗೆ ಆ ರಾಮಲಕ್ಷ್ಮಣರಿಬ್ಬರೊಡನೆಯೂ ಯುದ್ಧವು ಸಂಭವಿಸಿದ್ದ ಪಕ್ಷದಲ್ಲಿ ನಿನಗೆ ಜಯದಾಸೆ ಏನು? ಇಂದ್ರ ವೃತ್ರರಿಗೆ ಯುದ್ಧವಾದಾಗ ಒಂದೇ ಕೈಯುಳ್ಳ ವೃತ್ರನನ್ನು ಇಂದ್ರನು ತನ್ನ ಎರಡು ಕೈಗಳ ಬಲದಿಂದ ಕೊಂದು ಹಾಕಿದಂತೆ ಏಕಾಕಿಯಾದ ನೀನು ಅವರಿಬ್ಬರ ಬಾಣವನ್ನು ತಡೆದು ಬದುಕಿರುತ್ತಿದ್ದೀಯಾ? ಎಲೇ ರಾವಣ, ನನ್ನ ಪ್ರಾಣನಾಥನಾದ ರಾಮನು ಲಕ್ಷ್ಮಣ ಸಹಿತನಾಗಿ ಬಂದು ಸೂರ್ಯನು ತನ್ನ ಕಿರಣಗಳಿಂದ ತೇವವನ್ನು ಎಳೆಯುವಂತೆ ನಿನ್ನ ಪ್ರಾಣಗಳನ್ನು ಹೀರಿಬಿಡುವನು. ಮುಖ್ಯವಾಗಿ ನಿನಗೆ ಇದು ಶುಭ ಕಾಲವಲ್ಲ. ನಿನ್ನ ಕೆಟ್ಟ ಕಾಲದಲ್ಲಿಯೇ ನನ್ನನ್ನು ನೀನು ಹೀಗೆ ಸೆರೆಯಲ್ಲಿ ಸಿಕ್ಕಿಸಿರುವೆ. ಎಲೈ ರಾಕ್ಷಸಾಧಮನೆ, ಒಂದೇ ತತ್ವವನ್ನು ಹೇಳುವೆನು ಕೇಳು. ನೀನು ರಾಮನ ಬಾಣಕ್ಕೆ ಸಿಕ್ಕಿದ ಮೇಲೆ ಅದಕ್ಕೆ ಹೆದರಿ ಪಲಾಯಿತನಾಗಿ ಕುಬೇರನ ಕೈಲಾಸಕ್ಕೆ ಹೋದರು, ಅದಕ್ಕೂ ಮೇಲಿನ ಊರ್ಧ್ವಲೋಕಗಳಿಗೆ ಹೋದರು, ಪಾತಾಳದಲ್ಲಿ ವರುಣನ ಸಭೆಯನ್ನು ಹೊಕ್ಕರು, ಅದಕ್ಕಿಂತಲೂ ಕೆಳಗಿನ ಲೋಕಗಳಲ್ಲಿ ಹುದುಗಿಕೊಂಡರು, ಬೇರೆ ಇನ್ನೆಲ್ಲಿಗೆ ಹೋದರೂ ತಪ್ಪಿಸಿಕೊಳ್ಳಲಾರೆ. ಅದು ನಿಜವು. ಎಷ್ಟು ದೊಡ್ಡ ಮರವಾದರೇನು, ಸಿಡಿಲಿಗೆ ಸಿಕ್ಕಿದ ಮೇಲೆ ಬದುಕಬಲ್ಲದೆ? ಅದರಂತೆ ಆ ರಾಮನ ಬಾಣಕ್ಕೆ ಸಿಕ್ಕಿದ ಮೇಲೆ ನಿನಗೆ ಇನ್ನೆಲ್ಲಿಯೂ ಉಳಿಗಾಲವಿಲ್ಲ ಎಂದಳು. ಇಲ್ಲಿಗೆ ಇಪ್ಪತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.